ಇದು incubator ವಿಷಯಕ್ಕೆ ರೈತರಂತ ಒಬ್ರೇ ಅಲ್ಲ, ಮನೆಯಲ್ಲಿರೋ ಗೃಹಿಣಿಯರು, ಮನೆ ಮುಂದೆಗಡೆ ನಮಗ್ ಸ್ವಲ್ಪ ಜಾಗ ಇರುತ್ತೆ ಅಂತವ್ರು ಜಸ್ಟ್ ದಿನಕ್ಕೆಲ್ಲ ಒಂದು ಅರ್ಧ ಗಂಟೆ ಒಳಗಡೆ ಟೈಮ್ ಇನ್ವೆಸ್ಟ್ ಮಾಡ್ಬೋದು ಅಷ್ಟೇ ಸರ್. ಅಷ್ಟ್ ಮೇಲೆ ಏನು ಕೇಳೋದಿಲ್ಲ ಅದು ಟೈಮ್. ಇದ್ರಲ್ಲಿ ಬಂದು ತಿಂಗಳಿಗೆ ನಾವು ಆರಾಮಾಗಿ ಒಂದ್ 30,000 ರೂಪಾಯಿಯಿಂದ 50,000 ರೂಪಾಯಿ ಆರಾಮಾಗಿ ದುಡ್ಕೋಬಹುದು.
Okay
ಮೊಟ್ಟೆಗಳು ಬಂತು, incubator ಅಲ್ಲಿ ಇಟ್ವಿ, ಮರಿ ಮಾಡ್ತು, ಬ್ರೂಡಿಂಗ್ ಸೆಟಪ್ ಅಲ್ಲಿ ಬಿಟ್ವಿ, ಒಂದ್ ತಿಂಗಳ ಕಾಲ ಬೆಳೆಸ್ಕೊಂಡ್ವಿ, ಮತ್ತೆ ಹೊರಗಡೆ ಬಿಟ್ವಿ, 4-5 ತಿಂಗಳು ಬೆಳೆಸ್ಕೊಂತೀವಿ, ಹೊರಗಡೆ ಸೇಲ್ ಮಾಡ್ಕೊಂತೀವಿ. 80 ಮೊಟ್ಟೆ ಹಿಡಿತಕ್ಕಂತ incubator ಬರ್ತದೆ. ಅದ್ ಬಿಟ್ರೆ 160 ಮೊಟ್ಟೆ ಹಿಡಿತಕ್ಕಂತ incubator ಬರ್ತದೆ. 80 ಮೊಟ್ಟೆ ಹಿಡಿತಕ್ಕಂತ incubator ಅದ್ ಬೆಲೆ 7,500 ಆಗುತ್ತೆ. ಒಂದ್ ವರ್ಷ ವ್ಯಾರಂಟಿ ಕೊಟ್ಟಿರ್ತೇವೆ, ಒಂದು temperature controlling sensor meter extra ಕೊಟ್ಟಿರ್ತೀವಿ ಸರ್.
okay
ಅದು ಬಿಟ್ರೆ 160 ಮೊಟ್ಟೆ ಹಿಡಿತಕ್ಕಂತ ಮಿಷಿನ್ ಬರ್ತದೆ, ಅದ್ರ ಬೆಲೆ 10,500 ಆಗುತ್ತೆ. 3 ವರ್ಷ ವ್ಯಾರಂಟಿ ಕೊಡ್ತೀವಿ ಸರ್. ಅದ್ರ ಜೊತೆನಲ್ಲಿ ಟೆಂಪರೇಚರ್ ಕಂಟ್ರೋಲಿಂಗ್ ಮೀಟರ್ ಒಂದು, ಮೋಟರ್ ಒಂದು, ಅಡಾಪ್ಟರ್ ಒಂದು, ಬಲ್ಬ್ ಒಂದು ಎಕ್ಸ್ಟ್ರಾ ಕೊಡ್ತೀವಿ.
okay.
ಏನು ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಅಂತ ಅನ್ಕೊಳ್ಳಿ, ಎಮರ್ಜೆನ್ಸಿ ಚೇಂಜ್ ಮಾಡ್ಕೊಳ್ಳಿಕ್ಕೆ ಆಲ್ರೆಡಿ ಸ್ಪೇರ್ ಪಾರ್ಟ್ಸ್ ಕೊಡ್ತೀವಿ. ನಿಮ್ಗೆ ಏನೋ ಹೋಗಿದೆ ಅಂತ ನಮಗೆ ಕನ್ಫರ್ಮ್ ಮಾಡಿದ್ರೆ ಆ ಸ್ಪೇರ್ ಪಾರ್ಟ್ ರಿಲೇಟೆಡ್ ಹೆಂಗ್ ಫಿಟ್ ಮಾಡ್ಕೋಬೇಕು, ಹೆಂಗ್ ಸೆಟ್ ಮಾಡ್ಕೋಬೇಕು ಎಲ್ಲ ವಿಡಿಯೋಸ್ ನಾವು ನಿಮ್ಗೆ ಕೊಟ್ಟು ನೀಟಾಗಿ ಸರ್ವಿಸ್ ಕೊಡ್ತೀವಿ ಸರ್.
ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಿಮ್ಗಂತೂ ಗೊತ್ತು, ಶ್ರೀ ಎನ್ ಫಾರ್ಮ್ ಬಂದಿದ್ದೀನಿ ನಾನು. ಚಿಂತಾಮಣಿ ತಾಲೂಕಿನ ಕೆಂಚರ್ಲಹಳ್ಳಿ ಗ್ರಾಮದಲ್ಲಿ ಬಂದಿದ್ದೀನಿ. ಹಲವಾರು ವಿಡಿಯೋಗಳು ಮಾಡಿದ್ದೀನಿ ನಾನು. ಮೊಟ್ಟೆಯಿಂದ ಮರಿ ಮಾಡುವಂತದ್ದು incubator ಅಂತ ಹೇಳಿ ನೋಡಿ, ಈಗಾಗಲೇ ತುಂಬಾ ಜನ ಸಕ್ಸಸ್ಫುಲ್ ಆಗಿ ಏನಂತಂದ್ರೆ ರೈತರು ಕರ್ನಾಟಕದಲ್ಲಿ ಏನಂತಂದ್ರೆ ಮೊಟ್ಟೆಯಿಂದ ಮರಿ ಮಾಡುವಂತ ವಿಧಾನ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ನಿಮ್ಗೆ incubator ಕಾಣ್ತಾ ಇದೆ ನಿಮ್ಗೆ. ಇಲ್ಲಿ ನೋಡಿ ಮೊಟ್ಟೆಗಳಿದಾವ್ ನಿಮ್ಗೆ. ಈ ಮೊಟ್ಟೆಯಿಂದ ಏನಂತಂದ್ರೆ ಮರಿ ಮಾಡುವಂತ ವಿಧಾನ ಅಂದ್ರೆ ತಾಯಿ ಇಲ್ಲಾರ್ದೇನೆ, ತಾಯಿ ಇಲ್ಲಾರ್ದ ಪ್ರಮೇಯದಿಂದ ಏನಂತಂದ್ರೆ ಇಲ್ಲಿ ನೋಡಿ ಮೊಟ್ಟೆಯಿಂದ ಏನಂತಂದ್ರೆ ಮರಿಗಳು ಮಾಡಿದ್ದಾರೆ ಇದನ್ನ. ಈ ತರ ಏನಂತಂದ್ರೆ ಮರಿಗಳು ಏನಂತಂದ್ರೆ ಮಾಡ್ಕೊಂಡ್ ರೈತರು ಏನಂತಂದ್ರೆ ಕನಿಷ್ಠ ತಿಂಗಳಿಗೆ ಒಂದ್ 40,000 ರಿಂದ 50,000 ಆದಾಯ ಏನಂತಂದ್ರೆ ಆರಾಮಾಗಿ ಮಾಡ್ಕೋಬಹುದು. ಬರೀ ನಮ್ ಜೊತೆ ಸರ್ ಇದಾರೆ, ನಾವು welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಲೇಟ್ ಮಾಡೋದ್ ಬೇಡ, ಇನ್ನೊಂದ್ ಸರ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಎಲ್ಲ ಕರ್ನಾಟಕ ಜನರಿಗೆಲ್ಲ ಗೊತ್ತಿದೆ.
ಸರ್ ನನ್ನ
ಮತ್ತೆ ಸರ್.
ಆಲ್ರೆಡಿ ಎಲ್ರಿಗೂ ಗೊತ್ತು, ನನ್ನ ಹೆಸರು ಬಂದು ಶ್ರೀಧರ್ ಅಂತ, ನಮ್ಮ ಫಾರ್ಮ್ ಹೆಸರು ಬಂದು ಶ್ರೀ ಎನ್ ಫಾರ್ಮ್ಸ್ ಅಂತ. ನಮ್ಮ ಅಡ್ರೆಸ್ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೆಂಚಾರ್ಲಹಳ್ಳಿ ಅಂತ ಗ್ರಾಮ, ಇದು ವಿಲೇಜ್. ಇಲ್ಲಿಂದ ನಾವು ಕೋಳಿ ಫಾರ್ಮಿಂಗ್ ಮಾಡ್ತಾ ಇನ್ಕ್ಯುಬೇಟರ್ಸ್ ಕೂಡ ಮಾಡಿ ಸಕ್ಸಸ್ ಮಾಡ್ಕೊಂಡು ಬೇಕಾಗಿರೋ ರೈತರಿಗೆ ಆಲ್ ಓವರ್ ಆಂಧ್ರ ಪ್ರದೇಶ, ಕರ್ನಾಟಕ, ತೆಲಂಗಾಣ ಎಲ್ಲ ಕಡೆಗೂ ಸಪ್ಲೈ ಕೊಡ್ತಾ ಇದೀವಿ ಸರ್.
ಓಕೆ
ತಮಿಳ್ನಾಡಿಗೂ ಕೊಟ್ಟಿದೀವಿ, ಒರಿಸ್ಸಾಗೂ ಕೊಟ್ಟಿದೀವಿ, ಮಹಾರಾಷ್ಟ್ರ ಕಡೆ ಕೂಡ ಕೊಟ್ಟಿದ್ದೀವಿ.
ಓಕೆ
ಆ ಕಡೆ ಎಲ್ಲ ಕಮ್ಮಿ ಸರ್. ನಮ್ಗೆ ಆಂಧ್ರ, ತೆಲಂಗಾಣ, ಕರ್ನಾಟಕ ತುಂಬಾ ವಿಪರೀತ ಸೇಲ್ ಮಾಡ್ತಾ ಇದ್ವಿ ಸರ್.
ಓಕೆ. ಸೊ ವೀಕ್ಷಕರೇ ಬನ್ನಿ, ಈಗ ಏನಂತಂದ್ರೆ incubator ಅಂದ್ರೆ ಏನು, ಅದರಿಂದ ಯಾವ ತರ ರೈತರಿಗೆ ಏನಂತಂದ್ರೆ ಉಪಯೋಗ ಇದೆ, ಬನ್ನಿ ಸರ್ಲಿಂದ ಏನಂತಂದ್ರೆ ಒಂದು ಸಂಪೂರ್ಣವಾದ ವಿಡಿಯೋ ನಾನು ತಿಳಿಸ್ಕೊಡ್ತೇನೆ. ಸರ್, ಈಗ incubator ಅಂದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲ ರೈತರಿಗೆ ಆ ಒಂದು ವರ್ಡ್ incubator ಅಂದ್ರೆ ಏನಪ್ಪಾ ನಂಗಿರುತ್ತೆ. incubator ಅಂದ್ರೆ ಏನ್ ಸರ್ ಮೇನ್ಲಿ ಅದನ್ನ?
incubator ಅಂದ್ರೆ ಏನಿಲ್ಲ ಸರ್, ನಾವು ಮೊಟ್ಟೆಗಳನ್ನ ಮರಿಗಳು ಮಾಡಿಸ್ಲಿಕ್ಕೆ ಯೂಸ್ ಮಾಡ್ತಕ್ಕಂತ ಒಂದು ಎಕ್ವಿಪ್ಮೆಂಟ್ ನ incubator ಅಂತೀವಿ.
Okay okay
ನೋಡಿ, ಇದು incubator ಬಾಕ್ಸ್ ಈ ತರ ಇರ್ತದೆ.
okay
ಇದರಲ್ಲಿ ನಾವು ಬಂದ್ಬಿಟ್ಟು ಈ ತರ ಮೊಟ್ಟೆಗಳು ಜೋಡಿಸ್ಕೊಂಡು ಕರೆಂಟ್ ಸಪ್ಲೈಗೆ ಕೊಟ್ಬಿಟ್ರೆ ಸಾಕು, ಮೊಟ್ಟೆಗಳು ಅನ್ನೋದು ಆಟೋಮೆಟಿಕಲಿ ನೋಡಿ ಈ ತರ ಒಡ್ಕೊಳ್ಳುತ್ತೆ.
okay.
19 ದಿನ ಆದ್ಮೇಲೆ ಇವು ಬಂದು ನಮಗೆ ನೀವು ನೋಡ್ಕೋಬಹುದು, ಈ ತರ ಒಡ್ಕೊಂಡಿದೆ.
Same ಕೋಳಿ ಟೈಪ್ ಒಳಕೊಡುತ್ತಾ?
ಹೌದು ಸರ್, ಹೌದೌದು.
ಹೌದಾ? ಓಕೆ
ಹೊಡ್ಕೊಂಡು ಈ ತರ ಮರಿಗಳು ಈ ತರ ಬಂದಿರುತ್ತೆ ಸರ್.
ಓಕೆ, ಬ್ರೂಡಿಂಗ್ ಕೊಡ್ಬೇಕು.
ಮರಿಗಳು ಬಂದ್ಮೇಲೆ ಈ ತರ ಬ್ರೂಡಿಂಗ್ ಲೈಟ್ ಹಾಕೊಂಡು ಮರಿಗಳು ನೋಡಿ ಈ ತರ ಬೆಳೆಸ್ಕೊಂಡ್ರೆ ಒಂದ್ 15-20 ದಿನ ಆದ್ಮೇಲೆ ಈ ತರ ಇರ್ತಾವೆ ಸರ್ ಮರಿಗಳು.
ಓಕೆ ಓಕೆ, ಓ ಈ ತರ ಆಗ್ಬಿಡುತ್ತೆ.
ಹೌದು ಸರ್, 1 ಮಂತ್ ಆದ್ಮೇಲೆ ಈ ಮರಿಗಳು ತೆಗೆದು ಹೊರಗಡೆ ನಮ್ಮ ಫಾರ್ಮ್ ಅಲ್ಲಿ ಬಿಟ್ಕೊಂಡು ಬೆಳ್ಸ್ಕೊಂತೀವಿ ಸರ್, ಅಷ್ಟೇ, ಇನ್ನೇನಿಲ್ಲ ಡಿಫ್ರೆನ್ಸ್.
ಓಕೆ, ಇಷ್ಟೇ ಸಿಂಪಲ್.
incubator ಅಂದ್ರೆ ಅಷ್ಟೇ ಸಿಂಪಲ್.
ಓಕೆ
ಮೊಟ್ಟೆಗಳು ಬಂತು, incubator ಅಲ್ಲಿ ಇಟ್ವಿ, ಮರಿ ಮಾಡ್ತು, ಬ್ರೂಡಿಂಗ್ ಸೆಟಪ್ ಅಲ್ಲಿ ಬಿಟ್ವಿ, ಒಂದ್ ತಿಂಗಳ ಕಾಲ ಬೆಳೆಸ್ಕೊಂಡ್ವಿ, ಮತ್ತೆ ಹೊರಗಡೆ ಬಿಟ್ವಿ, 4-5 ತಿಂಗಳು ಬೆಳೆಸ್ಕೊಂತೀವಿ, ಹೊರಗಡೆ ಸೇಲ್ ಮಾಡ್ಕೊಂತೀವಿ. ಅಥವಾ ಮರಿಗಳಲ್ಲೇ ನಾವು ಸೇಲ್ ಮಾಡ್ಬಿಡ್ಬೋದು. ಎರಡ್ ತರ ಆಪ್ಷನ್ ಇರ್ತದೆ ಸರ್ ನಮ್ಗೆ.
ಓಕೆ ಓಕೆ ಸರ್, ಈಗ ಈ incubator ಅಲ್ಲಿ ಸೊ ಯಾವ್ಯಾವ ಟೈಪ್ ಕೋಳಿ ಮರಿಗಳನ್ನ ವಿವಿಧ ಪ್ರಭೇದಗಳ ಬಗ್ಗೆ ಅಲ್ಲಿ ತಿಳಿಸ್ಕೊಡಿ.
ಸರ್ ಆಲ್ಮೋಸ್ಟ್ ಆಲ್ ಎಲ್ಲಾ ತರಹದ ಮೊಟ್ಟೆಗಳನ್ನ ನಾವು incubator ಅಲ್ಲಿ ಇಟ್ಕೊಂಡು ಮರಿ ಮಾಡ್ಬೋದು. ಯಾವ ತರ ಅಂದ್ರೆ ಹುಂಜ ಕೋಳಿ, ಹೆಣ್ಣು ಕೋಳಿ ಇರ್ತಕ್ಕಂತ ಯಾವುದೇ ಮೊಟ್ಟೆ ಆಗ್ಲಿ incubator ಅಲ್ಲಿ ಇಟ್ರೆ ನಮ್ ಮರಿ ಆಗ್ತದೆ. ಯಾವ ಮೊಟ್ಟೆ ಆಗಲ್ಲ ಅಂದ್ರೆ ಅಂಗಡಿನಲ್ಲಿ ಸಿಗೋ ಬಿಳಿ ಮೊಟ್ಟೆ ಆಗಲ್ಲ ಸರ್. ಮತ್ತೆ BV 380 ಕೋಳಿ ಅಂತ ಇರ್ತದೆ, ಅದ್ರ ಮೊಟ್ಟೆ ಆಗಲ್ಲ. ಏನಕ್ಕಪ್ಪ ಆಗಲ್ಲ ಅಂದ್ರೆ ಅವಕ್ಕೆ ಹುಂಜ ಇರಲ್ಲ ಸರ್, ಓನ್ಲಿ ಹೆಣ್ ಕೋಳಿ ಇರ್ತದೆ.
ಹೌದು,
ಅವು ಮೇವು ತಿಂತವೆ, ಮೊಟ್ಟೆ ಇರ್ತವೆ. ಆದ್ರಿಂದ ಅವೆರಡು ಬಿಟ್ಟು ಇನ್ನು ಯಾವುದೇ ತರಹದ ತಳಿಯ ಕೋಳಿಗಳಾಗಿರ್ಬೋದು ಮರಿಗಳಾಗುತ್ತೆ ಸರ್.
ಎಲ್ಲ ಟೈಪ್ ಮಾಡ್ಕೋಬೋದಾ?
ಎಲ್ಲಾ ಟೈಪು ಮಾಡ್ಕೋಬಹುದು. ನಾವು ಗೋಜಿಗನಕ್ಕಿ ಮಾಡ್ಬೋದು, ಬಾತ್ ಕೋಳಿ ಮಾಡ್ಬೋದು, ಟರ್ಕಿ ಕೋಳಿ ಮಾಡ್ಬೋದು, ನವಿಲ್ ಸಿಕ್ತ ಅದ್ರದ್ದು ಮಾಡ್ಕೋಬಹುದು, ನಾಟಿ ಕೋಳಿ, ಕ್ರಾಸ್ ಕೋಳಿ, ಹಾಸಿಲ್ ಕ್ರಾಸ್ ಇರ್ಬೋದು, ಪಂದಿ ತಳಿ ಆಗಿರ್ಬೋದು, ಯಾವುದೇ ಆಗ್ಬೋದು, ಮಾಡ್ಬೋದು ಸರ್ ಆರಾಮಾಗಿ.
ಓಕೆ ಓಕೆ, ಯಾವುದೇ ಬೇಕಾದ್ರೂ ಮೊಟ್ಟೆ ಇಟ್ಟೇನಂತಂದ್ರೆ ಅದರಿಂದ ಮರಿ ತಕೋಬಹುದು.
ಯಾವುದೇ ಬೇಕಾದ್ರೂ ಮಾಡ್ಬೋದು. ಹೌದು ಸರ್, ಹೌದು.
ಓಕೆ,
ಇನ್ನೊಂದು ವಿಷಯಕ್ಕೆ incubator ಏನಪ್ಪಾ ಅನ್ನಂದ್ರೆ, ನಾವು ಕೋಳಿ ತಂದೆ ತಾಯಿ ಕೋಳಿಗಳು ಏನಾದ್ರೆ ಮೊಟ್ಟೆಗಳು ಇಟ್ಟಿರ್ತಾವ ಕೋಳಿಗಳು, ಅವು ತಗೊಂಬಂದು incubator ಇಟ್ರೆ ಮರಿ ಆಗುತ್ತೆ. ನಾವು ಯಾವ ಕೋಳಿ ಮೊಟ್ಟೆ ಇಟ್ರೆ ಅದ್ರದೇ ತರ ರಿಲೇಟೆಡ್ ಮರಿ ಬರುತ್ತೆ ಸರ್. ನಮಗೆ ನಾಟಿ ಕೋಳಿ ಇಟ್ಬಿಟ್ಟು ನಮ್ ಕ್ರಾಸ್ ಕೋಳಿ ಬರ್ಲಿ ಅಂದ್ರೆ ಬರೋದಿಲ್ಲ. ನಾವು ಕ್ರಾಸ್ ಕೋಳಿ ಇಟ್ಟು ನಾಟಿ ಕೋಳಿ ಬಾ ಅಂದ್ರೆ ಬರೋದಿಲ್ಲ.
ಹೌದು,
ಏನ್ ಮೊಟ್ಟೆ ಇಡ್ತೀರ ಪೇರೆಂಟ್ಸ್ ಏನಿರುತ್ತೋ ಮರಿ ಅದೇ ಬರುತ್ತೆ ಸರ್.
ಖಂಡಿತ ಸರ್. ಸರ್, ಈಗ incubator ಎಲ್ಲ ಬಾಕ್ಸ್ ಗಳೆಲ್ಲ ರಾಶಿಗಟ್ಟಲೆಲ್ಲ ಇಟ್ಬಿಟ್ಟಿದೀರಾ ಸರ್.
ಹೌದು ಸರ್, ಹೌದು
ಈಗ ಯಾವ್ಯಾವ ಟೈಪ್ ಮೊಟ್ಟೆ, ಎಷ್ಟೆಷ್ಟು ಮೊಟ್ಟೆ ಹಿಡಿತ ಒಂದೊಂದು ಬಾಕ್ಸ್ ಅಲ್ಲಿ ಇದನ್ನ?
ಸರ್. ನಮ್ಮಲ್ಲಿ ನಿಮ್ಗೆ 80 ಮೊಟ್ಟೆ ಹಿಡಿತಕ್ಕಂತ incubator ಬರ್ತದೆ. ಅದ್ ಬಿಟ್ರೆ 160 ಮೊಟ್ಟೆ ಹಿಡಿತಕ್ಕಂತ incubator ಬರ್ತದೆ. 80 ಮೊಟ್ಟೆ ಹಿಡಿತಕ್ಕಂತ incubator ಅದ್ ಬೆಲೆ 7,500 ಆಗುತ್ತೆ. ಒಂದ್ ವರ್ಷ ವ್ಯಾರಂಟಿ ಕೊಟ್ಟಿರ್ತೇವೆ, ಒಂದು temperature controlling sensor meter extra ಕೊಟ್ಟಿರ್ತೀವಿ ಸರ್.
ಓಕೆ
ಅದು ಬಿಟ್ರೆ 160 ಮೊಟ್ಟೆ ಹಿಡಿತಕ್ಕಂತ ಮಿಷಿನ್ ಬರ್ತದೆ, ಅದ್ರ ಬೆಲೆ 10,500 ಆಗುತ್ತೆ. 3 ವರ್ಷ ವ್ಯಾರಂಟಿ ಕೊಡ್ತೀವಿ ಸರ್. ಅದ್ರ ಜೊತೆನಲ್ಲೇ ಟೆಂಪರೇಚರ್ ಕಂಟ್ರೋಲಿಂಗ್ ಮೀಟರ್ ಒಂದು, ಮೋಟರ್ ಒಂದು, ಅಡಾಪ್ಟರ್ ಒಂದು, ಬಲ್ಬ್ ಒಂದು ಎಕ್ಸ್ಟ್ರಾ ಕೊಡ್ತೀವಿ.
ಓಕೆ,
ಏನಕ್ಕಪ್ಪ ನಿಮ್ಗೆ ಎಕ್ಸ್ಟ್ರಾ ಸ್ಪೇರ್ ಪಾರ್ಟ್ಸ್ ಕೊಡ್ತೀವಿ ಅಂದ್ರೆ, ನಾವು ನಿಮ್ಗೆ ಕಳಿಸ್ಬಿಟ್ರೆ ನೀವು ಯಾವ್ದ್ಯಾವ್ದೋ ಊರಲ್ಲಿ ಇರ್ಬೋದು ಸರ್. ನಮ್ದು ಬೆಂಗಳೂರು ಹತ್ರ ಬರೋ ಊರು ನಮ್ದು.
ಹೌದು,
ನೀವು ಕಲಬುರ್ಗಿ ಇರ್ಬೋದು, ಮೈಸೂರು ಇರ್ಬೋದು, ಚಾಮರಾಜನಗರ ಇರ್ಬೋದು, ಮಂಗಳೂರು ಇರ್ಬೋದು. ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಅಂತ ಅನ್ಕೊಳ್ಳಿ, ಎಮರ್ಜೆನ್ಸಿ ಚೇಂಜ್ ಮಾಡ್ಕೊಳ್ಳಿಕ್ಕೆ ಆಲ್ರೆಡಿ ಸ್ಪೇರ್ ಪಾರ್ಟ್ಸ್ ಕೊಡ್ತೀವಿ. ನಿಮ್ಗೇನೋ ಹೋಗಿದೆ ಅಂತ ನಮಗ್ ಕನ್ಫರ್ಮ್ ಮಾಡಿದ್ರೆ ಆ ಸ್ಪೇರ್ ಪಾರ್ಟ್ ರಿಲೇಟೆಡ್ ಹೆಂಗ್ ಫಿಟ್ ಮಾಡ್ಕೋಬೇಕು, ಹೆಂಗ್ ಸೆಟ್ ಮಾಡ್ಕೋಬೇಕು ಎಲ್ಲ ವಿಡಿಯೋಸ್ ನಾವು ನಿಮ್ಗೆ ಕೊಟ್ಟು ನೀಟಾಗಿ ಸರ್ವಿಸ್ ಕೊಡ್ತೀವಿ ಸರ್. ಆ ತರ ಇರ್ತದೆ. ಅದಕ್ಕಾಗಿ ನಿಮ್ಗೆ ಸ್ಪೇರ್ ಪಾರ್ಟ್ಸ್ ಅನ್ನೋದು ಎಕ್ಸ್ಟ್ರಾ ಕೊಟ್ಟೇ ಕೊಡ್ತೀವಿ ಸರ್ ನಾವು.
ಓಕೆ.
ಸರ್, ಈಗ ರೈತರು incubator ನಿಮ್ಮ ಹತ್ರ ಖರೀದಿಸಿದ್ರು, ಸೊ ಅವ್ರಿಗೆ ಪ್ರೊಸೆಸ್ ಯಾವ ತರ ಸರ್, ಅದನ್ನ ಯಾವ ತರ ಆನ್ ಮಾಡ್ಬೇಕು, ಯಾವ ತರ ಅಂತ?
ಹೌದು ಸರ್, incubator ತುಂಬಾ ಸಿಂಪಲ್ ಆಗಿರುತ್ತೆ, ಚಿಕ್ಕದಾಗಿರುತ್ತೆ ಸರ್ ಪ್ರಾಸೆಸ್.
Okay
just ನಾವೆಲ್ಲ ಸೆಟ್ ಮಾಡಿ ಇಟ್ಟಿರ್ತೀವಿ.
okay
ನಿಮ್ಗೆ ಈ ತರ ಒಂದ್ 2 ಚಾರ್ಜರ್ಸ್ ಕೊಟ್ಟಿರ್ತೀವಿ ಸರ್. ಸರ್, ಇದರಲ್ಲಿ ಒಂದು ಅಡಾಪ್ಟರ್ ತಗೊಂಬಂದು ಹಿಂಗ್ ಹಾಕ್ತಿವಿ. ಇದು ಹಾಕಿದ ತಕ್ಷಣ ನಮ್ಗೆ incubator ಅಲ್ಲಿ ಫ್ಯಾನ್ ರನ್ನಿಂಗ್ ಆಗ್ತದೆ ಸರ್.
okay okay
ಇನ್ನೊಂದು ಅಡಾಪ್ಟರ್ ಇರ್ತದೆ, ಅದು ತಗೊಂಡೋಗಿ ಇಲ್ಲಿ ಹಾಕಿದ ತಕ್ಷಣ ಇಲ್ಲಿ ಮೀಟರ್ಸ್ ಇರುತ್ತೆ, ಆನ್ ಆಗ್ಬಿಡುತ್ತೆ ಸರ್.
okay okay.
ಒಳಗಡೆ ಬಂದ್ರೆ ನಮ್ಗೆ Lights ಕೂಡ ಆನ್ ಆಗುತ್ತೆ. ಮೊಟ್ಟೆಗಳು ಆಟೋಮೆಟಿಕಲಿ ನೋಡಿ ಈ ತರ ಟರ್ನ್ ಮಾಡ್ಕೊಳ್ಳುತ್ತೆ ಸರ್.
ಓಹೋ ಸರ್, ಈಗ ಮೊಟ್ಟೆನ ಆಟೋಮೆಟಿಕ್ ರೊಟೇಟ್ ಆಗುತ್ತಾ?
ಹೌದು ಸರ್, ನಮ್ ಇನ್ಕ್ಯುಬೇಟರ್ಸ್ ಅನ್ನೋದು ಕಂಪ್ಲೀಟ್ 100% ಆಟೋಮೆಟಿಕ್ ಇರುತ್ತೆ. ಲೈಟ್ಸ್ ಆಟೋಮೆಟಿಕ್ ಆಗಿ ಆನ್ ಆಫ್ ಆಗ್ತಾ ಇರುತ್ತೆ ಸರ್. ಮೋಟರ್ ಆಟೋಮೆಟಿಕ್ ಆಗಿ ಈ ತರ ಮೊಟ್ಟೆಗಳನ್ನ ತಿರ್ಸ್ಕೊಳ್ತಾ ಇರುತ್ತೆ. 2 ಗಂಟೆಗೆ ಒಂದ್ಸಾರಿ ಒಂದ್ 20 ಸೆಕೆಂಡ್ ಮಾತ್ರ.
ಓಕೆ,
ನಾವ್ ಈ ತರ ಮೊಟ್ಟೆಗಳೆಲ್ಲ ಜೋಡಿಸ್ಕೊಂಡು ಮುಚ್ಚಳ ಕ್ಲೋಸ್ ಮಾಡ್ಬಿಟ್ರೆ ಆಗೋಯ್ತು ಸರ್.
ಅಷ್ಟೇ,
ಆಟೋಮೆಟಿಕ್ ಅದ್ರ ಕೆಲಸ ಅದ್ ಮಾಡ್ಕೊಳ್ತದೆ. ಏನ್ ಪ್ರೋಸೆಸ್ ಅಪ್ಪ ಅಂದ್ರೆ ದಿನಕ್ಕೊಂದ್ 2 ಬಾರಿ ಮುಚ್ಚಳ ಓಪನ್ ಮಾಡಿ ಕ್ಲೋಸ್ ಮಾಡಿ ಅಂತ ಹೇಳ್ತೀವಿ. ಒಳಗಡೆ ನೀರಿನ ಟಬ್ ಬಿಟ್ಟಿರ್ತೀವಿ ಸರ್, ಅದನ್ನ 3 ದಿನಕ್ಕೊಂದ್ಸಾರಿ ನೀರ್ ಬದಲಾಯಿಸಿ ಅಂತ ಹೇಳ್ತೀವಿ. ಇಷ್ಟೇ ಸರ್, ಸಿಂಪಲ್.
ಏನೂ ಇಲ್ಲ, ಇಷ್ಟೇ.
ಒಂದು 2 ಬಾರಿ ಮೊಟ್ಟೆಗಳ ಟೆಸ್ಟಿಂಗ್ ಮಾಡೋದಿರುತ್ತೆ ಒಂದ್ ವಾರಕ್ಕೆ 13ನೇ ದಿನಕ್ಕೆ. ಏನಪ್ಪಾ ಅಂದ್ರೆ ಹೋಗಿರೋ ಮೊಟ್ಟೆಗಳು ತೆಗಿಬೇಕು ಸರ್. ಅಂದ್ರೆ ಹುಂಜಾಗೆ ಹೆಣ್ಗೆ ಕ್ರಾಸ್ ಆಗದಿರೋ ಮೊಟ್ಟೆಗಳು ಕೆಲವೊಂದಿರುತ್ತೆ, ಅವು ತೆಗೆದು ಬಿಸಾಕ್ಬೇಕಾಗುತ್ತೆ. ಚೆನ್ನಾಗ್ ಕ್ವಾಲಿಟಿ ಇರೋ ಮೊಟ್ಟೆಗಳು ಮಾತ್ರ ಅಲ್ಲಿ ಇಟ್ಕೊಂಡು ಮರಿಗಳೇ ಬಿಸ್ಕೊಂಡು ಈ ತರ ನಿಮ್ ಮುಂದೆನೆ ಇಲ್ಲಿ ತೋರಿಸ್ತಾ ಇದ್ದಂಗ್ಲೆ brooding setup ಅನ್ನೋದು ಇದ್ರಲ್ಲಿ ನೋಡಿ.
Okay okay
ಬ್ರೂಡಿಂಗ್ ಸೆಟಪ್ ಅಂದ್ರೆ ಏನಿಲ್ಲ, ಒಂದ್ ಕರ್ಟನ್ ಬಾಕ್ಸ್ ತಗೊಳ್ಳೋದು ಸರ್.
okay
ಅದ್ರಲ್ಲಿ ತಳಭಾಗದಲ್ಲಿ ಒಂದು ಪ್ಲಾಸ್ಟಿಕ್ ಸೀಲ್ ಹಾಕ್ಬಿಡೋದು, ಒಂದ್ 2 ಇಂಚಿನ ಮರಳು ಹಾಕೋ ಸರ್, ಇದು ಮರಳಿದು.
okay okay
ಮತ್ತೆ ಇದ್ರಲ್ಲಿ ಬ್ರೈಲರ್ ಸ್ಟಾರ್ಟರ್ ಫೀಡ್ ಅಂತ ಸರ್, ಇದು boiler ಕೋಳಿಗೆ ಹಾಕ್ತಾರೆ ಆ ಫೀಡು.
okay okay okay
ಇದು ಬಂದ್ಬಿಟ್ಟು ನೀರು. ಇವೆರಡನ್ನ ಹಾಕ್ಬಿಟ್ಟು ನಮ್ಗೆ 100 ವಾಟ್ಸ್ ಬಲ್ಬ್ ಒಂದ್ ಹಾಕಿದ್ರೆ ಸಾಕು ಸರ್. ನಾವು ಆಕ್ಚುಲಿ ಇವಾಗ 2 ಹಾಕಿದೀವಿ.
okay okay.
ಏನಪ್ಪಾ ಕಾರಣ ಅಂದ್ರೆ ಒಳಗಡೆ ಕ್ಲೈಮೇಟ್ ತುಂಬಾ ಕೂಲಿಂಗ್ ಇದೆ ಸರ್. ಇವಾಗೆಲ್ಲ ಫುಲ್ ಗಾಳಿ ಮಳೆ ಸಿಚುವೇಶನ್ ಇದೆ, ಅದಕ್ಕಾಗಿ 2 ಬಲ್ಬ್ ಹಾಕೊಂಡಿದೀವಿ, ಮರಿಗೆ ಪ್ರಾಬ್ಲಮ್ ಆಗ್ಬಾರ್ದು ಅನ್ನೋ ವಿಷಯದಲ್ಲಿ ನಾವು ಇದ್ರಲ್ಲಿ ಈ ತರ ಬೆಳೆಸ್ಕೊಂತೀವಿ ಸರ್.
ಚಳಿಗಾಲ ಅಲ್ವಾ? ಓಕೆ
ಮತ್ತೆ ಇದಕ್ಕೆ ವ್ಯಾಕ್ಸಿನೇಷನ್ಸ್ ಕೆಲವೊಂದ್ ಇರ್ತವೆ, ಅದ್ ನಾವು ನಿಮ್ಗೆ ಡೈರೆಕ್ಟ್ ಆಗಿ ಸಜೆಸ್ಟ್ ಮಾಡ್ತೀವಿ, ಅದನ್ನ ನೀವು ಮಾಡ್ಕೋಬಹುದು ಸರ್ ಆರಾಮಾಗಿ.
ಸರ್, ಈಗ ಈ ಒಂದು incubator ಖರೀದಿಸಿ ರೈತರು ಯಾವ ತರ ಒಂದು ಆದಾಯ ಪಡ್ಕೋಬಹುದು?
ಸರ್, ಇದು incubator ವಿಷಯಕ್ಕೆ ರೈತರಂತ ಒಬ್ರೇ ಅಲ್ಲ, ಮನೆಯಲ್ಲಿರೋ ಗೃಹಿಣಿಯರು, ಮನೆ ಮುಂದೆಗಡೆ ನಮಗ್ ಸ್ವಲ್ಪ ಜಾಗ ಇರುತ್ತೆ ಅಂತವ್ರು ಜಸ್ಟ್ ದಿನಕ್ಕೆಲ್ಲ ಒಂದ್ ಅರ್ಧ ಗಂಟೆ ಒಳಗಡೆ ಟೈಮ್ ಇನ್ವೆಸ್ಟ್ ಮಾಡ್ಬೋದು ಅಷ್ಟೇ ಸರ್. ಅಷ್ಟ್ ಮೇಲೆ ಏನು ಕೇಳೋದಿಲ್ಲ ಅದು ಟೈಮ್. ಇದ್ರಲ್ಲಿ ಬಂದು ತಿಂಗಳಿಗೆ ನಾವು ಆರಾಮಾಗಿ ಒಂದ್ 30,000 ರೂಪಾಯಿಯಿಂದ 50,000 ರೂಪಾಯಿ ಆರಾಮಾಗಿ ದುಡ್ಕೋಬಹುದು. ಯಾವ ತರ ಅಪ್ಪ ಅಂದ್ರೆ ನಮ್ಮಲ್ಲಿ ಸಿಗ್ತಕ್ಕಂತ 80 ಮೊಟ್ಟೆದು 160 ಮೊಟ್ಟೆ incubator ಸಿಗ್ತದೆ. ನಿಮ್ಮಲ್ಲಿ ಕನಿಷ್ಠ ಪಕ್ಷದಲ್ಲಿ 10 ಕೋಳಿ ಇದ್ರೆ 80 ಮೊಟ್ಟೆ incubator ಬೇಕೇ ಬೇಕಾಗ್ತದೆ. ಅದೇ ಒಂದು 30 40 ಮೇಂಟೈನ್ ಮಾಡ್ತಾ ಇದೀರ ಅಂದ್ರೆ 160 ಮೊಟ್ಟೆ ಇಡೀ incubator ಬೇಕಾಗ್ತದೆ. ನೋಡಿ, ನಾವು ಜೆನ್ಯೂನ್ ಆಗಿ ರೈತರಿಗೆ ಬೇಕಾಗಿರೋ ಕಸ್ಟಮರ್ಸ್ಗೆಲ್ಲ ನಮ್ದೇ ಸ್ವಂತ ಕೋಳಿ ಫಾರ್ಮಿಂಗ್ ಇದೆ. ಅದ್ರಲ್ಲಿ ಬರೋ ಮೊಟ್ಟೆಗಳೆಲ್ಲ ತಗೊಂಬಂದು ಈ ತರ incubator ಅಲ್ಲಿ ಇಟ್ಟು ಮರಿಗಳನ್ನ ಎಬ್ಬಿಸಿ ನೋಡಿ ಈ ತರ ಎಲ್ಲ ಪ್ರಾಕ್ಟಿಕಲ್ ಆಗಿ ತೋರಿಸಿ 100% ಸಕ್ಸಸ್ ಆಗ್ತದೆ ಅಂತ ನಾವು ಪ್ರೂವ್ ಮಾಡೋದಕ್ಕೆ ನಾವು ಫಾರ್ಮ್ ಮೇಂಟೈನ್ ಮಾಡ್ತಾ ಇದೀವಿ ಸರ್.
ಲೈವ್ ಆಗಿ.
incubator ಕೊಡೋದೇ ಒಂದೇ ಅಲ್ಲ ಸರ್, incubator ಕೊಟ್ಟ ಮೇಲೆ ಅದ್ರ ಬ್ಯಾಕ್ ಎಂಡ್ ಸರ್ವಿಸ್ ಕೊಡೋದು ಕೂಡ ಇಂಪಾರ್ಟೆಂಟ್.
ಗ್ರೇಟ್ ಸರ್.
ನೀವು ಆನ್ಲೈನ್ ಅಲ್ಲಿ ನೋಡ್ಬೋದು, ಸುಮಾರು ಇನ್ಕ್ಯುಬೇಟರ್ಸ್ ಇರ್ತವೆ. ನೀವು ತಗೊಂಡ್ಬಿಟ್ರೆ ಏನ್ ಮಾಡ್ಬೇಕು, ಫರ್ದರ್ ಪ್ರೊಸೀಜರ್ ಗೊತ್ತಿಲ್ಲ, ಮರಿಗಳು ಬಂದ್ಮೇಲೆ ಯಾವ ತರ ನೋಡ್ಕೋಬೇಕು, ಅದಕ್ಕೆ ವ್ಯಾಕ್ಸಿನ್ ಏನ್ ಮಾಡ್ಬೇಕು, ನಾಳೆ ಬೆಳಗ್ಗೆ ರೋಗ ಬಂದ್ರೆ ಅದಕ್ಕೆ ಯಾವ ತರ ಮೇಂಟೈನ್ ಮಾಡ್ಬೇಕು, incubator ಕಂಪ್ಲೇಂಟ್ ಬಂದ್ರೆ ಏನ್ ಮಾಡ್ಕೋಬೇಕು, ಏನು ಗೊತ್ತಾಗೋದಿಲ್ಲ ಸರ್.
ಸರ್ ಎಲ್ಲಾನು ನೀವು ತಿಳಿಸ್ಕೊಡ್ತಾರೆ ತಾನೆ?
ಇದ್ರ ಬಗ್ಗೆ 100% ಇನ್ಫಾರ್ಮೇಶನ್ ನೀವು incubator ತಗೊಂಡಿದ ತಕ್ಷಣ ನಾವು ನಿಮ್ ವಾಟ್ಸ್ಆಪ್ ನಂಬರ್ಗೆ ವಿಡಿಯೋಸ್ ಕಳ್ಸಿಬಿಡ್ತೇವೆ. ನೀವು ಅದನ್ನ ನೋಡ್ಕೊಂಡು ನಮ್ಗೆ ಕಾಲ್ ಮಾಡೋ ಅಗತ್ಯತೆ ಕೂಡ ಬರೋದಿಲ್ಲ, ಅಷ್ಟು ಡೆಪ್ತ್ ಆಗಿ ನಿಮ್ ವಿಡಿಯೋಸ್ ಕೊಟ್ಟಿರ್ತೀವಿ, ನೀವೇ ನೋಡ್ಕೊಂಡ್ ಮಾಡ್ಕೋಬಹುದು.
ಓಕೆ
ಅಕಸ್ಮಾತ್ ನಿಮ್ಗೆ ಏನಾದ್ರು ಡೌಟ್ ಬಂತಂತ ತಿಳ್ಕೊಳ್ಳಿ, ನಮಗ್ ಕಾಲ್ ಮಾಡಿದ್ರೆ ನಾವು ನೀಟಾಗಿ ನಿಮ್ಗೆ ಹೇಳ್ಕೊಡೋ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ.
ಓಕೆ
ನೀವು ಸಕ್ಸಸ್ ಆಗೋದೇ ನಮಗ್ ಮೇನ್ ಇಂಪಾರ್ಟೆಂಟ್ ಸರ್.
ಸರ್, ಈಗ ಫಾರ್ಮ್ ಹೌಸ್ ಇದೆ ಅಂತ ಹೇಳಿದ್ರಿ, ರೈತರಿಗೆ ಗೊತ್ತಾಗ್ಬೇಕಲ್ವಾ, ಎಲ್ಲಾನು ಲೈವ್ ಆಗಿ ತಿಳಿಸ್ಕೊಡಿ.
ಹೌದು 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 ಸರ್, ಇದು ಬಂದು ನಮ್ಮ ಫ್ಯಾಕ್ಟ್ರಿ, ಇದು ಆಫೀಸ್ ರಿಲೇಟೆಡ್. ಇದು ಇಲ್ಲಿ ನಾವು ಇನ್ಕ್ಯುಬೇಟರ್ಸ್ ನ ಮೊಟ್ಟೆಗಳಿಟ್ಟು ಮರಿಗಳು ಮಾಡಿಸೋ ಯೂನಿಟ್ ಇಲ್ಲೇ ಇದೆ.
Okay
ಯಾರಾದ್ರೂ ಬಂದ್ರೆ ಇಲ್ಲೇ ಲೈವ್ ಅಲ್ಲಿ ತೋರಿಸಿ ಕೊಡ್ತೇವೆ. ಮತ್ತೆ ಬನ್ನಿ, ಈ ಕಡೆ ನಮ್ದು ಕೋಳಿ ಫಾರ್ಮಿಂಗ್ ಇದೆ ಸರ್. ಈ ಕಡೆ ರೆಡಿ ಕೋಳಿಗಳೆಲ್ಲ ನಾವು ಮೇಯಿಸ್ತಾ ಇದೀವಿ.
okay
ಅದ್ರ ಜೊತೆ ನಲ್ಲಿ ಮೊಟ್ಟೆಗಳು ಇಲ್ಲೇ ಇರ್ತವೆ.
okay okay
ಬಂದಿರೋ ಮರಿಗಳು ಕೂಡ 1 ಮಂತ್ ಆದ್ಮೇಲೆ ತಗೊಂಬಂದ್ ಇಲ್ಲಿ ಬಿಡ್ತೀವಿ ಸರ್. ನಿಮಗೆ ನೋಡೋದಾದ್ರೆ ನೋಡಿ, ಇಲ್ಲೊಂದ್ ಬ್ಯಾಚ್ ಇದೆ ಸರ್, ದೊಡ್ಡ ಮರಿಗಳ ಸೈಜು. ಈ ಮರಿಗಳು ಆಲ್ರೆಡಿ ಇಷ್ಟಕ್ ಮುಂಚೆ ಬಂದಿರೋ ಬ್ಯಾಚ್ ತಗೊಂಬಂದ್ ಇಲ್ಲಿ ಬಿಟ್ಟಿದೀವಿ ಸರ್.
okay okay
ಈ ಮರಿಗಳು ಮತ್ತೆ ತಗೊಂಡೋಗಿ ನಾವು ಒಳಗಡೆ ಬಿಟ್ಕೊಂತೀವಿ.
okay okay
maximum conditions ಅಲ್ಲಿ ನಾವು ಮರಿಗಳನ್ನ ಸೇಲ್ ಮಾಡ್ಬಿಡ್ತೀವಿ ಸರ್.
okay
ಬಂದಿರೋ ಕಸ್ಟಮರ್ಸ್ ಬಿಡೋದಿಲ್ಲ ಸರ್, ನಮ್ಗೆ ಅದು 20 ಕೋಡಿ 30 ಕೋಡಿ 50 ಕೋಡಿ ಅಂತ ತಗೊಂಡ್ ಹೊಟ್ಟೋಗ್ತಾ ಇರ್ತಾರೆ. ನಮ್ಗೊಂದ್ ವೇಳೆ ಬೇಕು ಅನ್ಸೋವಾಗ ಮಾತ್ರ ಯಾರಿಗೂ ಕೊಡ್ದಿರ ಸೇವ್ ಮಾಡ್ಕೊಂತೀವಿ ಕೆಲವೊಂದ್ ಮರಿಗಳು, ಆತರ ಸರ್.
okay.
ಮತ್ತೆ ಈ ಕಡೆ ನೋಡೋದಾದ್ರೆ ನಮ್ಗೆ
ವೀಕ್ಷಕರು ನೋಡಿ, ಫಾರ್ಮ್ ಹೌಸ್ ತೋರ್ಸ್ತಾ ಇದೀವಿ, ಪೂರ ಟೂರ್ ಕಂಪ್ಲೀಟ್ ಆಗಿ ನಿಮ್ಗೆ ಲೈವ್ ಆಗಿ ಗೊತ್ತಾಗ್ಲಿ ಅಂತ ಹೇಳಿ. ಓಕೆ, ತಿಳಿಸ್ಕೊಡಿ ಸರ್.
ಈ ಕಡೆ ನೋಡೋದಾದ್ರೆ ನಮ್ಮ ಕೋಳಿ ಫಾರ್ಮಿಂಗ್ ಈ ಕಡೆ ಮಾಡ್ತಾ ಇದೀವಿ ಸರ್.
ಓಕೆ
ಪ್ರತಿಯೊಂದ್ ತರದ ಕೋಳಿಗಳು ಈಸಿಯಾಗಿ ನಾವು ಇನ್ಸೈಡ್ ಇಟ್ಕೊಂಡ್ ಮಾಡ್ಕೋಬಹುದು ಸರ್, ಇದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ.
ಅಲ್ವಾ?
ಫಸ್ಟ್ ಕೋಳಿಗಳಿಗೆ ಅವಕ್ಕೆ ನಾವು ಕೇಳೋದು ಏನು ಅಂದ್ರೆ, ನೈಟ್ ಟೈಮ್ ಕೂರಿಸ್ಕೊಳ್ಳೋದಕ್ಕೆ ಒಳ್ಳೇದಾಗ ಒಂದ್ ಶೆಲ್ಟರ್ ಇರ್ಬೇಕು, ಅದಕ್ಕಾಗಿ ಒಂದ್ ರೂಮ್ ಇರ್ಬೇಕು.
ಓಕೆ
ಮಳೆ ಸಿಗ್ಬಾರ್ದು, ಬಿಸಿಲು ಸಿಗ್ಬಾರ್ದು, ಚಳಿ ಸಿಗ್ಬಾರ್ದು. ಈ ಮೂರಕ್ಕೂ ಇಲ್ದಿರೋ ಸೇಫ್ಟಿ ಇದ್ರೆ ಕೋಳಿಗಳಿಗೆ ರೋಗ ಅನ್ನೋ ಬರೋ ಕಂಡೀಷನ್ಸ್ ಇರೋದಿಲ್ಲ ಸರ್.
ಅಲ್ವಾ?
ಮೂರನೇದು ಹೈಜಿನಿಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ ಕೋಳಿಗಳ ವಿಷಯದಲ್ಲಿ. ಕೋಳಿಗಳಿಗೆ ಏನಪ್ಪಾ ಮೇವು ಕೊಡ್ಬೇಕು ಅಂದ್ರೆ ರಾಗಿ, ಜೋಳ, ಸಜ್ಜೆ, ಹುಲ್ಲು, ಅಜೊಲ್ಲ ಇಂಥ ಮುಂತಾದ ಮುಂತಾದ ಇವೆಲ್ಲ ಕೊಡ್ಬೋದು ಸರ್. ಈ ತರ ನೋಡ್ಬೋದು.
ಓಕೆ ವೀಕ್ಷಕರು ನೋಡಿ, ಲೈವ್ ಆಗಿ ನೋಡಿ ನಿಮ್ಗೆ ಕಾಣ್ತಿದೆ ಯಾವ ತರ ಕೋಳಿಗಳು ಹುಂಜಗಳು ಸಾಕಾಣಿಕೆ ಒಂದೊಂದು ಹುಲಿ ಹುಲಿ ತರ ಕಾಣ್ತಾ ಇದಾವಲ್ವಾ?
ಓಕೆ ಸರ್, ಈಗ ರೈತರಿಗೆ ಮುಖ್ಯವಾಗಿ ನಿಮ್ಮ ರಿಲೇಟೆಡ್ ಅಲ್ಲಿ ನೈಲಾನ್ ಮೆಶ್ ಅಂತ ಹೇಳಿದ್ರಿ, ಅದನ್ನು ಪರಿಚಯಿಸ್ತಾ ಇದೀವಿ ಅಂತ ಹೇಳಿದ್ರಿ, ಯಾವ ತರ ಸರ್ ಅದನ್ನ?
ಹೌದು ಸರ್, ಹೌದು ಸರ್. ನೈಲಾನ್ ಮೆಶ್ ಅಂದ್ರೆ ಏನಿಲ್ಲ ನೋಡಿ, ಇದು ನೈಲಾನ್ ಮೆಶ್.
ಹಾ,
ನಾವು ರೈತರಿಗೆಲ್ಲ ಉಪಯೋಗ ಆಗೋ ತರ ತುಂಬಾ ಚೆನ್ನಾಗಿದೆ ಸರ್ ಇದು.
ಓಕೆ
ಏನಂದ್ರೆ ಇದರ ಸ್ಪೆಷಾಲಿಟಿ ನೈಲಾನ್ ಇಂದ ಕ್ರಿಯೇಟ್ ಆಗಿರೋ ಮೆಶ್ ಆಗಿರುತ್ತೆ ಸರ್ ಇದು.
ಓಕೆ ಹಾ,
ನಮಗೆ ಬಿಸಿಲಲ್ಲಿ ಇದು ಪ್ಲಾಸ್ಟಿಕ್ ಮೆಶ್ ಆದ್ರೆ ಪೌಡರ್ ಪೌಡರ್ ತರ ಆಗ್ಬಿಟ್ಟು ವೇಸ್ಟ್ ಆಗುತ್ತೆ ಸರ್, ಡ್ಯಾಮೇಜ್ ಆಗುತ್ತೆ ಅಂತ ಕಂಡೀಷನ್ ಇದಕ್ಕೆ ಬರಲ್ಲ.
ಓಕೆ
ಇದೇನಾದ್ರೂ ಮಣ್ಣಲ್ಲಿ ಊತಿದ್ರೇನೋ ಇಲ್ಲ ವಾಟರ್ ಅಲ್ಲಿ ನೆನೆದ್ರೇನೋ ಕೊಳ್ತೋಗೋ ಚಾನ್ಸಸ್ ಅಸಲ್ ಇರೋದಿಲ್ಲ ಸರ್.
ಹಾ,
ಇಂಥ ಮೆಷಿನ್ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ.
ಓಕೆ
ನೀವು ನೋಡ್ಕೋಬಹುದು, ಇದೇ ಮೆಷಿನ್ ನೋಡಿ ಇಲ್ಲಿ ಹಾಕಿದೀವಿ, 2 ವರ್ಷ ಆಗಿದೆ.
ಓಕೆ. ಮೆಶ್ ಇದು ಹಾಕಿರೋದು ಅದೇ ಮೆಶ?
ಹಾ ಹೌದು ಸರ್, ಹೌದು ಸರ್, 2 ವರ್ಷ ಆಗಿದೆ ಸರ್ ಇದು ಹಾಕಿ ಮೆಶ್.
ಓಕೆ.
ಇವಾಗವರೆಗೂ ಏನಾಗಲ್ಲ ಸರ್.
ಬಿಸಿಲಿಗೂ ಏನಾಗಲ್ಲ, ಮಳೆಗೆ ಗಾಳಿಗೆ ಚಳಿಗೆ ಏನೂ ಆಗಲ್ಲ.
ನೀವು ಇದ್ರದ್ದು ಕಂಡೀಷನ್ ನೋಡ್ಕೋಬಹುದು, ಸೇಮ್ ಇದೆ.
ಓಕೆ, ಸೇಮೇ ಇದೆ ಇನ್ನು ಅಲ್ವಾ?
ಏನಂದ್ರೆ ಇದು ಬಿಸಿಲಲ್ಲಿ ಪೌಡರ್ ಪೌಡರ್ ಆಗಲ್ಲ, ಮಳೆನಲ್ಲಿ ನೆಂದ್ರೆ ನಿಮ್ ಕೊಳೆಯಲ್ಲ.
ಓಕೆ ಓಕೆ
ಆಲ್ರೆಡಿ ನೋಡಿ ಭೂಮಿನಲ್ಲಿ ಒಂದ್ 2 ಇಂಚ್ ಅಗಲ್ಬಿಟ್ಟು ಒಳಗಡೆ ಹಾಕಿದೀವಿ, ಏನು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ,
ಏನಕ್ಕಪ್ಪ ಉಪಯೋಗ ಅಂದ್ರೆ, ಫಸ್ಟ್ ಕೋಳಿಗಳನ್ನ ನಾಯಿಗಳಾಗಿರ್ಬೋದು, ಮುಂಗ್ಸಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಇನ್ನೊಂದ್ ಇನ್ನೊಂದ್ ಬಂದು ಅಟ್ಯಾಕ್ ಮಾಡಿ ತಗೊಂಡ್ ಹೊಟ್ಟೋಗ್ಬಿಡುತ್ತೆ.
ಹೌದು.
ನಮ್ಗೆ ನಮ್ ಕಣ್ ಮುಂದೆನೆ ಎಷ್ಟೋ ತಗೊಂಡ್ ಹೊಟ್ಟೋಗ್ತಾ ಇರುತ್ತೆ.
Okay
ಅದಕ್ಕೆ ನಿಮ್ಮ ಹೊಲದಲ್ಲಿ ಔಟರ್ ಬೌಂಡ್ರಿಗೆ ಆಗಿರ್ಬೋದು, ನಿಮ್ ಕೋಳಿಗಳು ಎಲ್ಲಿ ಬಿಟ್ಕೊಂತಾ ಇದೀರೋ ಅಲ್ಲೊಂದ್ ಸುತ್ತೂರ ಸೆಕ್ಯೂರಿಟಿ ಈ ತರ ಹಾಕೊಂಡ್ಬಿಟ್ರೆ ಪ್ರಾಬ್ಲಮೇ ಬರೋ ಚಾನ್ಸ್ ಇರಲ್ಲ ಸರ್.
okay okay okay
ಅದಕ್ಕೆ ಇದು ಒಂದು 10 ವರ್ಷ ಬಳಸಿದ್ರು ಏನೂ ಆಗಲ್ಲ ಅಂತ ನಮ್ಮ ನಂಬಿಕೆ ಸರ್. ಅಷ್ಟು ಕ್ವಾಲಿಟಿ ಆಗಿದೆ ಇದು ಮೆಶ್ ಬಂದ್ಬಿಟ್ಟು. ಇದ್ರ ಬೆಲೆ ಓನ್ಲಿ 8,000 ರೂಪಾಯಿಗೆ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಎಷ್ಟು ಉದ್ದ ಬರುತ್ತೆ ಅಂದ್ರೆ ನಿಮಗೆ 10 ಅಡಿ ಹೈಟ್ ಬರುತ್ತೆ ಸರ್, 165 ಅಡಿ ಉದ್ದ, ಸುಮಾರು 165 ಅಡಿ ತುಂಬಾ ಜಾಸ್ತಿ ಬರುತ್ತೆ ಸರ್.
okay okay okay
ಅಷ್ಟು ಉದ್ದ ಇರೋ ಮೆಷಿನ್ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ತುಂಬಾ ಜನ ನಮ್ಮ ಹತ್ರ ತಗೊಂಡಿದ್ದಾರೆ ರೈತರು, ತುಂಬಾ ಯೂಸ್ಫುಲ್ ಇದೆ. ತಗೊಂಡಿರೋರು ಕೂಡ ಸ್ಯಾಟಿಸ್ಫೈ ಆಗಿ 3-4 ತಗೊಂಡಿರೋರು ಕೂಡ ಇದ್ದಾರೆ. ಯಾಕೆ ಅಂದ್ರೆ ಸುಮಾರು 1 ಎಕರೆ, ಅರ್ಧ ಎಕರೆ, ಮುಕ್ಕಾಲು ಎಕರೆ ಜಮೀನ್ಗೆ ಐರನ್ ಫೆನ್ಸಿಂಗು ಇಲ್ಲ ಪೋಲಲ್ಲಿ ಫೆನ್ಸಿಂಗು ಮಾಡಿದ್ರೆ ತುಂಬಾ ಖರ್ಚು ಬರ್ತಾ ಇದೆ.
okay
ಕೋಳಿಗಳು ಹೊರಗಡೆ ಹೋಗೋದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಆಗಲ್ಲ, ಅವು ಯಾವ್ದೋ ಒಂದು ಅನಿಮಲ್ ಬಂದು ಇಟ್ಕೊಂಡು ಹೊರಟೋಗ್ಬಿಡುತ್ತೆ. ಅದಕ್ಕೆಲ್ಲ ಫುಲ್ ಸೇಫ್ಟಿ ಇರುತ್ತೆ ಸರ್ ಇದು.
okay sir, ಏನು?
ಸರ್ ನೀವು ನೋಡ್ತಾ ಇರ್ಬೋದು 165 ಅಡಿ ಅಂದ್ರೆ ಅರ್ಥ ಆಗ್ತಾ ಇಲ್ಲ ಸರ್.
Okay okay
ಇದು ನೋಡಿ, ಇದು ಹೈಟ್ ಬಂದು 10 ಅಡಿ ಹೈಟ್ ಬರುತ್ತೆ ಸರ್ ಈ ತರ.
okay
ಇದು ನೋಡಿ ಅಷ್ಟು ಹೈಟ್ ಅಂದ್ರೆ ಇನ್ನ ಮೇಲೆ ಹೋಗುತ್ತೆ. ಆಕ್ಚುಲಿ ನಾವು ತುಂಬಾ ಜಾಸ್ತಿ ನಾಟಿದೀವಿ ನೆಲದಲ್ಲಿ.
okay
ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಸರ್ ನೋಡ್ಕೋಬಹುದು ಎಲ್ಲರಿಗೂ ಹೋಗಿದೆ ಅಂತ ಉದ್ದಕ್ಕೂ.
okay okay
ಇದ್ರದ್ದು ದೂರ ಬಂದು ಸುಮಾರು ಒಂದ್ 165 ಅಡಿ ಅಂತಾರೆ ಸರ್ ಇದನ್ನ.
okay
ಅಂದ್ರೆ ಏನು ಇಷ್ಟೇ ಬರುತ್ತೇನೋ ಅಷ್ಟೇ ಬರುತ್ತೇನೋ ಅನ್ಕೊಂತಾರೆ. 165 ಅಡಿಗೆ ಈ
okay. ವೀಕ್ಷಕ ನೋಡಿ, ಲೈವ್ ಆಗಿ ನೋಡಿ ಕಾಣ್ತಾ ಇದೆ, ಅಲ್ಲಿವರೆಗೂ ಹೋಗಿದೆ ಅಲ್ವಾ?
ಕಾರ್ನರ್ ಇಂದ ಅಲ್ಲಿವರೆಗೂ ಹೋಗಿದೆ ಸರ್ ಇದು ಮೆಶ್ ಬಂದು.
ಓಕೆ
ನೋಡ್ಕೋಬಹುದು ನೀವು,
ಓಕೆ, ಅಲ್ಲಿವರೆಗೂ ಹೋಗಿದೆ.
ಇಲ್ಲವರೆಗೂ ಇದೆ ಸರ್ ನಮ್ಮ ಮೆಶ್.
ಓಕೆ
ಇಷ್ಟುದ್ದ 165 ಅಡಿ ಅಂದ್ರೆ ನಿಮ್ಗೆ 100% ಸೇಫ್ ಅಂಡ್ ಸೆಕ್ಯೂರಿಟಿ ಇರುತ್ತೆ ಸರ್. ಇದನ್ನ ಯೂಸ್ ಮಾಡೋದ್ರಿಂದ ರೈತರಿಗೆ ತುಂಬಾ ಅಡ್ವಾಂಟೇಜ್ ಇದೆ. ಕೋಳಿಗಳು ಹೊರಗಡೆ ಹೋಗ್ದಿರ ಇದ್ರೆ, ಏನು ಹಿಡ್ಕೊಂಡು ಹೋಗ್ದಿರ ಇದ್ರೆ ನಂಬರ್ 1 ಆಗಿ ಇನ್ನ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ಬೋದು ಸರ್.
ಸರ್, ಈಗ ಕೋಳಿ ಅನ್ನೋ ವಿಚಾರಕ್ಕೆ ಬಂದಾಗ, ಹುಂಜ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ್ಯಾವ ಟೈಪ್ ತಳಿ ಸಾಕಾಣಿಕೆ ಮಾಡಿದ್ರೆ ಉತ್ತಮ ಅಂತೀರಾ incubator ಇಂದ ತಗೊಂಡ್ರೆ?
ಸರ್ ಉತ್ತಮ ನಾವ್ ಹೇಳೋದು ಯಾವ್ದಂದ್ರೆ ಪ್ಯೂರ್ ನಾಟಿ ಕೋಳಿ ಸಾಕಿ ಸರ್, ಇಲ್ಲ ಅಂದ್ರೆ ಪಂಜತಳಿ ಸಾಕಿ. ಬೇರೆ ಯಾವ್ದೇ ತರ ಮಾಡ್ಲಿಕ್ಕೆ ಹೋಗ್ಬೇಡಿ.
ಓಕೆ,
ಮಾರ್ಕೆಟ್ ಅಲ್ಲಿ ತುಂಬಾ ಕ್ರಾಸ್ ಕೋಳಿ ಇದಾವೆ ಸರ್. ತುಂಬಾ ಜನ ತುಂಬಾ ಪ್ರಮೋಟ್ ಮಾಡ್ತಾ ಇದಾರೆ, ನೀವು ಮಾಡ್ಬೇಡಿ 4.5 ತಿಂಗಳಿಗೆಲ್ಲ ನಿಮ್ಗೆ ಬಂದ್ಬಿಡುತ್ತೆ, ಮೊಟ್ಟೆಗೆ ಬಂದ್ಬಿಡುತ್ತೆ, ಮರಿಗೆ ಬಂದ್ಬಿಡುತ್ತೆ ಅಂತೆಲ್ಲ ನಮ್ಗೆ. ಆದ್ರೆ ಹೊರಗಡೆ ಮಾರ್ಕೆಟ್ ರೇಟು ತಗೊಳ್ಳೋದು ಜನ ಏನ್ ಕೇಳ್ತಾ ಇದಾರೆ ಫಸ್ಟ್ ನೋಡ್ಬೇಕು ಸರ್ ನಾವು.
ಹೌದು,
ಮಾರ್ಕೆಟ್ ಡಿಮ್ಯಾಂಡ್ ಏನಿದೆ. ಪ್ಯೂರ್ ನಾಟಿಗೆ 350ರಿಂದ 400, 450 ರೂಪಾಯಿ ಕೆಜಿ ಆರಾಮಾಗಿ ಸೇಲ್ ಮಾಡ್ಬೋದು. ಅದೇ ನೋಡಿ, ಇದು ಪಂದ್ಯತೋಳಿ ಕೋಳಿ ಆಗಿದೆ. ಇಂಥ ಕೋಳಿಗಳಾದ್ರೆ ಇಂಥ ಕೋಳಿಗಳು ಸಾಕ್ತಾ ಇದೀರ ಅನ್ಕೊಳ್ಳಿ ನೀವು, ಮಿನಿಮಮ್ 3,000ರಿಂದ 8,000, 10,000, 15,000ವರೆಗೂ ಸೇಲ್ ಮಾಡೋ ಫೆಸಿಲಿಟಿ ಇದೆ ಸರ್.
ಅಷ್ಟು ಹೋಗುತ್ತಾ?
ಡಿಪೆಂಡ್ಸ್ ಆನ್ ಬ್ರೀಡ್, ಯಾವ ತರ ಇರುತ್ತೆ ಆ ತರ.
ಓಕೆ
ಆ ತರ ನೀವು ಕಮರ್ಷಿಯಲ್ ಆಗಿ ಹೋದ್ರೆ ಫುಲ್ 100% ಪ್ರಾಫಿಟ್ ಇರ್ತದೆ. ಕಾಸು ಕೋಳಿ ಮಾಡಿದ್ರೆ ಕೆಜಿ 200ರಿಂದ 250 ರೂಪಾಯಿ ಕೇಳ್ತಾರೆ ಸರ್. ಏನು ಸರ್ ದುಡಿಯೋದು ರೈತರು? ಫುಲ್ ಲಾಸ್ ಹೋಗೋದು, ಮೋಸ ಹೋಗೋದು. ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಲಕ್ಷ ಲಕ್ಷ ದುಡ್ಡು ಬಿಡ್ಬೋದು ಅಂತಾರೆ. ಅಷ್ಟು ಈಸಿ ಇಲ್ಲ ಸರ್ ಲಕ್ಷ ಲಕ್ಷ ದುಡಿಯೋದು ಅನ್ನೋದು. ಪ್ಯೂರ್ ನಾಟಿ ಮಾಡಿ 100% ಲಾಸ್ ಅಂತೂ ಮಾಡೋದಿಲ್ಲ. ಪ್ರಾಫಿಟ್ ಅಲ್ಲೇ ನಂಬರ್ 1 ಆಗಿ 30ರಿಂದ 50 ಸಾವಿರ, 40 ಕೋಳಿ ಇಟ್ಕೊಂಡ್ರೆ ಆರಾಮ ಮೇಂಟೈನ್ ಆಗ್ತದೆ ಸರ್. ಇದೆಲ್ಲ ನಮ್ಮ ಕೋಳಿಗಳು ನೋಡ್ಬೋದು, ಎಷ್ಟು ದೊಡ್ಡದಾಗಿದಾವೆ, ಎಷ್ಟು ಎನರ್ಜೆಟಿಕ್ ಆಗಿದಾವೆ ಅಂತ.
ಓಕೆ, ಹೌದು,
ಇವೆಲ್ಲ ಪಂದ್ಯತಳಿಗೆ ಸೇರಿರೋ ಕೋಳಿಗಳು ಸರ್ ಇವೆಲ್ಲ.
ಓಕೆ
ಇವೆಲ್ಲ ನಾವು ಪರ್ಸನಲ್ ಆಗಿ ನಮ್ಮ ಓನ್ ಬ್ರೀಡ್.
ಓಕೆ,
ನಮ್ಮಲ್ಲಿ ಬರೋ ಕಸ್ಟಮರ್ಸ್ ಮರಿಗಳು ಇರೋವಾಗ, ಅಂದ್ರೆ ನಾವು ನಾರ್ಮಲ್ ಆಗಿ ಯಾರಿಗೂ ಸೇಲ್ ಮಾಡೋದಿಲ್ಲ, ಇರೋವಾಗ ಏನೋ 20, 30, 50 ಇರೋರು ಬಂದ್ ತಗೊಂಡ್ ಹೋಗ್ತಾ ಇರ್ತಾರೆ. ಅದು ನಮ್ಮಲ್ಲಿ incubator ಪರ್ಚೇಸ್ ಮಾಡಿದವಾಗ ನಮ್ಮಲ್ಲಿ ಇರೋವಾಗ ಮಾತ್ರ ಕೊಡ್ತೀವಿ. ಅದ್ರ ಬೆಲೆ ಒಂದ್ ತಿಂಗಳು ಒಳಗಡೆ ಇದ್ರೆ ನಾವು ರೀಸನಬಲ್ ಪ್ರೈಸ್ ಸರ್ 350 ರೂಪಾಯಿ ಕೊಡ್ತೀವಿ. ಒಂದ್ ತಿಂಗಳು ದಾಟ್ ತಂದ್ಕೊಳ್ಳಿ 500 ರೂಪಾಯಿ ಚಾರ್ಜ್ ಮಾಡಿ ಕೊಡ್ತಾ ಇದೀವಿ ಸರ್.
ಸೂಪರ್.
ಇಷ್ಟು ಒಳ್ಳೇದಾಗಿರೋ ಬ್ರೀಡ್ ನೀವು ನೋಡ್ಬೋದು. ಇಂಥ ಕೋಳಿಗಳು ಕೂಡ ನಿಮ್ಗೆ ನಾವು ಬರೀ 350 ರೂಪಾಯಿ ಕೊಡ್ತಾ ಇದೀವಿ ಸರ್ ಮರಿನಾ.
ಅಬ್ಬಾ ಅಲ್ವಾ, ಏನ್ ಸರ್ ಇಷ್ಟು ಗ್ರೇಟ್. ಸರ್ ಈಗ ಇಷ್ಟೆಲ್ಲ ನೀವು ಮಾಡಿದ್ರೆ ನಿಮ್ ಸಾಧನೆ ಬಗ್ಗೆ ಯಾವ ತರ ಸರ್ ರೈತರು ನಿಮ್ಗೆ ಯಾವ ತರ ಸಪೋರ್ಟ್ ಮಾಡ್ತಾ ಇದಾರೆ?
ಸರ್ ರೈತರು ತುಂಬಾ ಚೆನ್ನಾಗಿ ನಮ್ಗೆ ಕಾಲ್ ಮಾಡಿ ಅವ್ರು ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ಬೇಕು ಅಂತ ಒಂದು ದೃಷ್ಟಿನಲ್ಲಿ ಇಟ್ಕೊಂಡು ನಮ್ಮ ಪ್ರಾಕ್ಟಿಕಾಲಿಟಿ ವಿಡಿಯೋಸ್ ಎಲ್ಲ ನೋಡ್ಕೊಂಡು ನಮ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಂಡು ತಗೊಂತ ಇದಾರೆ ಸರ್. ಬೇರೆ ಟೈಪ್ ನಮ್ಮಲ್ಲೇ ನಮ್ಮ ಫ್ಯಾಕ್ಟ್ರಿಗೆ ಬಂದು ನೋಡಿ ಮಾತಾಡಿ ತಗೊಂಡೋಗೋರು ಸುಮಾರು ಜನ ಇದ್ದಾರೆ. ಇಲ್ಲ ಮನೆಯಲ್ಲಿ ಕುತ್ಕೊಂಡು ಬುಕ್ ಮಾಡಿ ತಗೊಳ್ಳೋರು ಕೂಡ ಇದ್ದಾರೆ ಸರ್. ಈ ಕಡೆ ನೀವು ನೋಡೋದಾದ್ರೆ ನಮ್ಮ ಫ್ಯಾಕ್ಟರಿ ಸರ್ ಇದು.
ಓಕೆ
ಇಲ್ಲಿ ಬಂದು ನಾವು ತಯಾರಿ ಮಾಡ್ತಾ ಇರ್ತೀವಿ incubator ಶೀಶಕ್ಕೆ.
ಓಕೆ,
ನೀವು ನೋಡ್ಕೋಬಹುದು.
ಇಲ್ಲ ಓನ್ ಆಗಿ ಮ್ಯಾನುಫ್ಯಾಕ್ಚರ್ ನಿಮ್ದೇ ಆಗುತ್ತಲ್ವಾ?
ಹೌದು ಸರ್, ಹೌದೌದು, ಇದೆಲ್ಲ ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ
ವೀಕ್ಷಕರು ನೋಡಿ, ಲೈವ್ ಆಗಿ ಇಲ್ಲಿ ಓನ್ ಆಗಿರಂತಂದ್ರೆ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದಾರೆ. ನಿಮ್ಗೆ ಓನ್ ಆಗಿ ತೋರಿಸ್ತಾ ಇದೀವಿ, ನಿಮ್ಗೆ ಫ್ಯಾಕ್ಟರಿ ಟೂರ್ ಅಲ್ಲೇ ತೋರಿಸ್ತಾ ಇದೀವಿ. ಪೂರ A to Z ಎಲ್ಲ ನೋಡಿ, ಎಲ್ಲಾ ಇಕ್ವಿಪ್ಮೆಂಟ್ಸ್ ಗಳು ಎಲ್ಲ ಇಲ್ಲೇ ಇಟ್ಟಿದ್ದಾರೆ. ಕಟ್ಟಿಗೆ ಆಗಿರ್ಬೋದು, ಸೊ ಎಲ್ಲ ಇಲ್ಲೇ ಇದಾಗುತ್ತೆ ಸರ್.
ನೋಡಿ ಸರ್. ಇದು ನಮ್ಮ ಬಾಕ್ಸಸ್ ಸರ್ ನಿಮಗೆ ಕೊಡೋದು.
ಓಕೆ
ನಾವು ಥರ್ಮಾಕೋಲ್ ಪ್ರಿಪೇರ್ ಮಾಡಿಸ್ತಾ ಇದೀವಿ ಸರ್.
ಓಕೆ, ರಿಸಲ್ಟ್ ಚೆನ್ನಾಗಿ ಬರುತ್ತಾ?
ಏನಕ್ಕಪ್ಪ ಅಂದ್ರೆ ಒಳ್ಳೆ ರಿಸಲ್ಟ್ ಸರ್, ಒಳ್ಳೆ ರಿಸಲ್ಟ್.
Okay
ನಮ್ದು ಮೋಟಿವ್ ಏನ್ ಗೊತ್ತಾ, ಚೆನ್ನಾಗಿ ರಿಸಲ್ಟ್ ಬರ್ಲಿ, ರೈತರು ಲಾಸ್ ಆಗ್ಬಾರ್ದು ಅನ್ನೋ ಒಂದು ವಿಷಯಕ್ಕೆ ನಮ್ ಮೋಟಿವ್ ಇರ್ತದೆ ನೋಡಿ.
okay okay okay,
ಇದು ಬಾಕ್ಸ್ ಓನ್ಲಿ ಥರ್ಮಾಕೋಲ್ ಅಲ್ವಾ, ಏನ್ ಮುರಿದೋಗುತ್ತಾ ಅಂತ ಕೇಳ್ತಾರೆ.
okay,
ಇಷ್ಟಕ್ ಮುಂಚೆ ನಾನು ಹಿಂಗಾಗಿ ತೋರಿಸ್ದೆ, ಇವಾಗ ಹಿಂಗಾಗಿ ತೋರಿಸ್ತೀನಿ.
ಹಾ,
ನೀವು ನೋಡ್ಕೋಬಹುದು ಸರ್, ನಾನು ಕಂಪ್ಲೀಟ್ ಆಗಿ ಇದ್ರ ಮೇಲೆ ಕುತ್ಕೊಂಡಿದೀನಿ, ಸಮಸ್ಯೆ ಏನಿಲ್ಲ.
ಏನು ಆಗಲ್ಲ ಅಲ್ವಾ?
ಇದನ್ನ ಸರ್ ಏನು ಪ್ರಾಬ್ಲಮ್ ಆಗಲ್ಲ. ಇಷ್ಟು ಒರಿಜಿನಲ್ ಆಗಿದೆ ಬಾಕ್ಸ್, ಇಷ್ಟು ಒರಿಜಿನಲ್ ಆಗಿದೆ ಬಾಕ್ಸ್.
ಥರ್ಮೋಕೋಲ್ ಏನಾಗಲ್ಲ. ಓಕೆ
ಇದನ್ನ ನಾವು ಕೊಡ್ತಾ ಇದೀವಿ. ನೀವು ಅನ್ಲೆಸ್ ನೀವು ಕೋಳಿಗಳ ಹತ್ರ ಆಗಿರ್ಬೋದು, ಇಲ್ಲ ನೀವು ಇಲಿಗಳಿಗೆ ಹಾಕಿ ಕೊಟ್ಬಿಟ್ರೆ ಮಾತ್ರ ಹೋಗೋ ಚಾನ್ಸಸ್ ಇರುತ್ತೆ.
ಓಕೆ,
ನಾರ್ಮಲ್ ಕಂಡೀಷನ್ಸ್ ಅಲ್ಲಿ 10 ವರ್ಷ ಬರ್ತೀನಿ ಏನು ಕಂಪ್ಲೇಂಟ್ ಬರಲ್ಲ ಸರ್. ಅಷ್ಟು ಒರಿಜಿನಲ್ ಕ್ವಾಲಿಟಿ ಇರೋ ಬಾಕ್ಸಸ್ ನ ನಾವು ಫ್ಯಾಕ್ಟ್ರಿಗಳಿಂದ ಡೈರೆಕ್ಟ್ ಆಗಿ ನೋಡಿ ಈ ತರ ತರಿಸ್ತಾ ಇದೀವಿ, ಇವೆಲ್ಲ ಮಾಡಿಸ್ತಾ ಇದೀವಿ ಸರ್. ಇನ್ನ ನೆಕ್ಸ್ಟ್ ವಿಷಯಕ್ಕೆ ಬರೋ ಅಷ್ಟರೊಳಗಡೆ ನಿಮ್ಮ ಮೆಟೀರಿಯಲ್ ನೋಡ್ಕೋಬಹುದು. ಇವೆಲ್ಲ ಹೋಲ್ಡರ್ ಸರ್, ಇವೆಲ್ಲ ಕಂಪ್ನಿಗಳಿಂದ ಡೈರೆಕ್ಟ್ ಆಗಿ ನಾವು ತರಿಸ್ತಾ ಇದೀವಿ ಬಲ್ಕ್ ಅಲ್ಲಿ. ಮತ್ತೆ ಇವೆಲ್ಲ ಅದಕ್ಕೆ ರಿಲೇಟೆಡ್ ಯೂಸ್ ಮಾಡ್ತಕ್ಕಂಥ ಮೆಟೀರಿಯಲ್ ಇವೆಲ್ಲ ಇದೆ, ನೀವು ನೋಡ್ಕೋಬಹುದು.
ಎಂಟು ಜನ ಎಲ್ಲ ಇಟ್ಬಿಟ್ಟಿದಾರೆ ನೋಡಿ.
A to Z ಅಡಾಪ್ಟರ್ಸ್, ಫ್ಯಾನ್ಗಳಾಗಿರ್ಬೋದು, ರಿಲೇಟೆಡ್ ಮೆಟೀರಿಯಲ್.
ಆಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಏನಿಲ್ಲ ಅನ್ನಂಗಿಲ್ಲ. ಓಕೆ, ಮೋಟರ್ ಆಗಿರ್ಬೋದು ಅಲ್ವಾ?
ಹೌದು ಸರ್, ಮೋಟರ್ಸ್ ಕೂಡ ಇದಾವೆ.
ಎ ಟು ಜೆಡ್ ಎಲ್ಲ ಇಟ್ಬಿಟ್ಟಿದಾರೆ ಅವ್ರಿಗೆ.
ಹೌದು ಸರ್, ಹೌದು.
ಓಕೆ, ರೈತರಿಗೆ ಏನೇ ಹೋದ್ರು ಸರ್ವಿಸ್ ಸಪೋರ್ಟ್ ಎಲ್ಲ.
ಇದು ಆಲ್ರೆಡಿ ಫಿಟ್ಟಿಂಗ್ ಮಾಡಿ ಇಟ್ಟಿರೋ ಸರ್.
Okay,
ಇವನ್ನ ಡೈರೆಕ್ಟ್ ನಾವು ರೆಡಿ ಟು ಯೂಸ್ ಸರ್. ಇವು ಈ ತರ ನಾವೆಲ್ಲ ಇದನ್ನೆಲ್ಲ ಕನ್ವರ್ಷನ್ ಮಾಡಿ ಎಲ್ಲ ಕೊಡ್ತಾ ಇರ್ತೀವಿ.
oh
ಈ ಕಡೆ ನೀವು ನೋಡ್ಕೊಂಡ್ರೆ wood sir, ಇದು wood ಬಂದ್ಬಿಟ್ಟು ಪ್ಯೂರ್ ಟೀಕ್ ವುಡ್ ಸರ್.
okay okay
ನೀವು ನೋಡ್ಕೋಬಹುದು, ಕಲರ್ ಆಗಿರ್ಬೋದು ಪ್ರತಿಯೊಂದು pure teak wood sir.
okay
ಇದು ಬಳಸೋದಕ್ಕೆ ಏನಪ್ಪಾ ಕಾರಣ ಅಂದ್ರೆ ನಮ್ಗೆ ಈ ವುಡ್ ಬೆಂಡ್ ಬರಲ್ಲ ಸರ್.
okay
ಇದು ಒಂಥರ ಬೂಜಿ ಹಿಡಿಯೋದು ಹಂಗೇನು ಬರೋದಿಲ್ಲ, ಇದೇ ಕ್ವಾಲಿಟಿ ಕಂಡೀಷನ್ ಅಲ್ಲಿ ಇರ್ತದೆ. ನೀವು 10 ವರ್ಷ ಬಳಸಿದ್ರೆ ಇದಕ್ಕೆಲ್ಲ ಪ್ರಾಬ್ಲಮ್ ಬರಲ್ಲ ಸರ್.
okay
ಅದಾದ್ಮೇಲೆ ಇವೆಲ್ಲ ನಮ್ಗೆ ಮೊಟ್ಟೆಗಳು ತಿರ್ಸ್ಕೊಳ್ತಕ್ಕಂಥ ಟ್ರೇಗಳೆಲ್ಲ ನನ್ನ ರೆಡಿ ಮಾಡಿಸ್ತಾ ಇರೋದು.
okay,
ಅದ್ರ ಜೊತೆಗೆ ಈ ಕಡೆ ನೋಡ್ಕೋಬಹುದು, ಈ ಕಡೆ ಕೂಡ ಫ್ರೇಮ್ ಗಳಿದಾವೆ.
ಓ ಎಲ್ಲಾನು ಇಟ್ಬಿಟ್ಟಿದ್ದೀರಾ ಪೂರಾ ರಾಶಿಗಟ್ಲೆ.
ಇದ್ರದ್ದೆಲ್ಲ ರಿಲೇಟೆಡ್ ಎಲ್ಲಾ ತರ ಸರ್. ಇದು ಫ್ಯಾಕ್ಟರಿ ಸೆಟಪ್. ಯಾಕೆ ಅಂದ್ರೆ ನಮ್ದು ಒಂದು ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಏನಾದ್ರು ಪ್ರಾಬ್ಲಮ್ ಅಂತ ಅನ್ಕೊಳ್ಳಿ, ತಕ್ಕಂತ ಯಾವ ಸ್ಪೇರ್ ಮಾಡ್ಬೇಕಾದ್ರೂ ಒಂದೇ ದಿನದಲ್ಲೇ ಕೊರಿಯರ್ ಮಾಡಿ ಕಳ್ಸಿಕೊಟ್ಬಿಡ್ತೀವಿ. ನೀವು ತಕ್ಕಂತ ಚೇಂಜ್ ಮಾಡ್ಕೋಬಹುದು. ಪ್ರಾಬ್ಲಮ್ ಅಂದ್ರೆ ಹಂಗೆ ಸರ್ವಿಸ್ ಕೂಡ ಕ್ವಿಕ್ ಆಗಿರುತ್ತೆ ಸರ್ ನಮ್ ಕಡೆಯಿಂದ.
Okay, super sir.
ನೋಡಿ ಸರ್, ಈ ತರ ನಮ್ಗೆ 19 ದಿನ ಆದ್ಮೇಲೆ ನೋಡಿ ಈ ತರ ಮೊಟ್ಟೆಗಳು ಆಟೋಮೆಟಿಕಲಿ ಒಡ್ಕೊಂಡು ಮರಿಗಳನ್ನು ಹೊರಗಡೆ ಬರುತ್ತೆ. ನೋಡಿ ಕದಲ್ತಾ ಇದೆ ನೋಡಿ ಮರಿ ಹೊರಗಡೆ.
ಸರಿ ಸರಿ.
19 ದಿನ ಆದ್ಮೇಲೆ ಈ ತರ ಒಡ್ಕೊಳ್ಳುತ್ತೆ. ಮಧ್ಯಾಹ್ನ ಆದ್ಮೇಲೆ ಒಂದೊಂದ್ ಮರಿನ ಹೊರಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಬಂದಿರೋ ಮರಿಗಳನ್ನ ಒಂದ್ 3-4 ಗಂಟೆ ಇಲ್ಲೇ ಬಿಟ್ಬಿಟ್ಟು ನೋಡಿ, ಇದು ಬ್ರೂಡಿಂಗ್ ಸೆಟಪ್ ಅಂತಾರೆ. ಇದ್ರಲ್ಲಿ ಏನಿಲ್ಲ ಸರ್, ತಳಭಾಗದಲ್ಲಿ ಒಂದು ಪ್ಲಾಸ್ಟಿಕ್ ಚೀಲ ಹಾಕಿದೀವಿ, ಒಂದ್ 2 ಇಂಚು ಮರಳು ಹಾಕಿದೀವಿ. ಅಲ್ಲಿ ಸ್ವಲ್ಪ ಬಾಯ್ಲರ್ ಸ್ಟಾರ್ಟರ್ ಫೀಡ್ ನೀರು ಇಟ್ಕೊಂಡು 100 ವಾಟ್ಸ್ ಒಂದು ಬಲ್ಬ್ ಹಾಕ್ಬೇಕು ಸರ್. ಕ್ಲೈಮೇಟ್ ಕೂಲಿಂಗ್ ಇರೋದ್ರಿಂದ 2 ಬಲ್ಬ್ ಹಾಕಿದೀವಿ, ಒಂದ್ ಬಲ್ಬ್ ಹಾಕಿದ್ರೆ ಸಾಕು. ಒಂದ್ ತಿಂಗಳ ಕಾಲ ಇಲ್ಲಿ ಬಿಟ್ಕೊಂಡು ಮೇವು ನೀರು ಕೊಟ್ಕೊಂಡು ನಾವು ಬೆಳೆಸ್ತೀವಿ. ಮತ್ತೆ ಒಂದ್ ತಿಂಗಳಾದ್ಮೇಲೆ ನೋಡಿ ಈ ತರ ದೊಡ್ಡದಾಗುತ್ತೆ, ಇನ್ನೂ ದೊಡ್ಡದಾಗುತ್ತೆ. ಒಂದ್ ತಿಂಗಳಿಗೆ 4 ಕೆಜಿ ಮೇಲೆ ಆಗ್ಬಿಡುತ್ತೆ sir. No problem.
ಅಲ್ಲಿಂದ ಅನುಕೂಲ ಇದೆ ನೀವು.
Okay sir, okay okay sir, welcome sir.
okay,
ನೋಡಿ ಸರ್, ಈ ತರ ಬಂದ್ಬಿಟ್ಟು ಬೇಕಾಗಿರೋರು ನಮ್ಮಲ್ಲಿ ಡೈರೆಕ್ಟ್ ಬಂದು ಕುತ್ಕೊಂಡು ಮಾತಾಡಿ ನೀಟಾಗಿ ಎಲ್ಲ ತರ ಎಕ್ಸ್ಪ್ಲೇನ್ ಮಾಡಿ ಕೊಡ್ತೇವೆ. ಯಾವುದೇ ರೈತರಾಗ್ಲಿ ಲಾಸ್ ಆಗ್ಬಾರ್ದು ಅನ್ನೋ ಒಂದು ಬೇಸಿಕ್ ಉದ್ದೇಶದಿಂದ ನಾವು ನಿಮಗೆ ಇದು ಇಂಕ್ಯುಬೇಟರ್ಸ್ ಅನ್ನೋದು ಪ್ರೊವೈಡ್ ಮಾಡ್ತಾ ಇದ್ದೇವೆ. 100% ನಿಮಗೆ 80ರಿಂದ 90, 95% ರಿಸಲ್ಟ್ ಬರೋ ಚಾನ್ಸಸ್ ಇದೆ ಸರ್. ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಇಂಕ್ಯುಬೇಟರ್ಸ್ ನ ಪ್ರೊವೈಡ್ ಮಾಡೋದೇ ನಮ್ಮ ಮೇನ್ ಉದ್ದೇಶ. ಎಲ್ಲೆಲ್ಲೋ ನೋಡಿ ನಂಬಿ ಇಂಕ್ಯುಬೇಟರ್ಸ್ ತಂದು ಮಾಡಿ ಲಾಸ್ ಆಗಿ ಅದ್ರ ಬಗ್ಗೆ ಬೇಜಾರ್ ತಗೊಂಬಂದಿರೋರು ತುಂಬಾ ಜನ ಇರ್ತಾರೆ. ಇಲ್ಲ ನಮ್ಮ ಕಸ್ಟಮರ್ ಪ್ರೀವಿಯಸ್ ಅಲ್ಲಿ ಏನಾದ್ರೂ ಇಶ್ಯೂಸ್ ಇದ್ದು ಒಂದ್ ವೇಳೆ ನಿಮಗೆ ಸರಿಯಾಗಿ ನಾವು ಸರ್ವಿಸ್ ಪ್ರೊವೈಡ್ ಮಾಡಕ್ ಆಗ್ದಿರ, ಇಲ್ಲ ನಿಮ್ ಕೈಯಲ್ಲಿ ಸರ್ವಿಸ್ ತಗೊಳ್ಳಿಕ್ ಆಗ್ದಿರ ಇದ್ರೆ 100% ಕಾಲ್ ಮಾಡಿ. ನಾವು ನಿಮಗಿರೋ ಪ್ರಾಬ್ಲಮ್ ನಮ್ಮ ಇಂಕ್ಯುಬೇಟರ್ ಬಾಕ್ಸ್ ಆದ್ರೆ ಸಾಕು, ಸರ್ವಿಸ್ 100% ಕೊಡ್ತೇವೆ. ಅದ್ರ ರಿಲೇಟೆಡ್ ನಾವೆಲ್ಲ ಹೇಳ್ಕೊಡೋದಕ್ಕೆ ಇದೀವಿ ಸರ್. ನಿಮಗೆ ಪ್ರಾಬ್ಲಮ್ ಆಗ್ಬಾರ್ದು ಸರ್, ಯಾವುದೇ ರೈತರಾಗ್ಲಿ ಲಾಸ್ ಆಗ್ಬಾರ್ದು, ಯಾರೇ ಆಗ್ಲಿ ಸರ್.
ಖಂಡಿತ ಸರ್, ಒಳ್ಳೆ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ, ಕಸ್ಟಮರ್ ಸ್ಯಾಟಿಸ್ಫೈಡ್ ಆಗಿದ್ದಾರೆ. ಓಕೆ ಸರ್, thank you, ನಮಸ್ತೆ.
Welcome sir.